गंगा के जल में भी इन औषधि और जड़ी बूटियों का कुछ सार सम्मिलित हो जाता है। इस वजह से भी दशकों बीत जाने के बाद भी गंगा का जल उतना ही पवित्र और स्वच्छ बना रहता है।
ಇಂದು ನಾವು ಒಂದನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸದ ಹಾಳೆಯನ್ನು ನೋಡೋಣ. ಇಲ್ಲಿ ನೋಡ್ರಿ, ಈ ಒಂದು ಅಭ್ಯಾಸದ ಹಾಳೆಯಲ್ಲಿ ಮೊದಲನೇದು ಏನಿದೆ ಅಂದರೆ, ಇಲ್ಲಿ ಓ, ಓ, ಔ, ಹ, ಶ ಈ ಒಂದು ಅಕ್ಷರಗಳ ಬಗ್ಗೆ ನಾವು ಇಂದು ಈ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. ಈ ಮೊದಲನೇ ಚಟುವಟಿಕೆ ಏನಿದೆ ಅಂದರೆ ನೋಡ್ರಿ, ಈ ಚಿತ್ರಗಳಿಗೆ ನಿನಗಿಷ್ಟವಾದ ಬಣ್ಣವನ್ನು ಹಾಕುವಂತಿದೆ. ಇಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಚಿತ್ರ ಒಂದು ಹಣ್ಣಿನ ಚಿತ್ರ ಇದೆಯಲ್ಲ ಮಕ್ಕಳು, ನೋಡಿದ್ರಲ್ಲ ನೋಡ್ರಿಲ್ಲಿ ಹಣ್ಣಿನ ಚಿತ್ರ ಇದೆಯಲ್ಲ, ಮಾವಿನ ಹಣ್ಣಿನ ಒಂದು ಚಿತ್ರವಿದೆ. ಎರಡನೇ ಚಿತ್ರದಲ್ಲಿ ಒಂದು ಗುಡ್ಡ ಹಾಗೂ ಸೂರ್ಯನ ಒಂದು ಚಿತ್ರ ಚಿತ್ರ ಇದೆ. ಇವು ಎರಡೂ ಒಂದು ಚಿತ್ರಗಳಿಗೆ ನೀವೇನು ಮಾಡಬೇಕಂದ್ರೆ, ನಿಮಗೆ ಯಾವ್ದು ಇಷ್ಟಲ್ಲ ಆ ಒಂದು ಇಷ್ಟವಾದಂಥ ಬಣ್ಣದಿಂದ ನೀವೇನು ಮಾಡಬೇಕು, ಇವುಗಳಿಗೆ ಬಣ್ಣವನ್ನು ಹಾಕಬೇಕು. ನಿಮಗೆ ಹಿಂದಿನ ಅವಧಿಯಲ್ಲಿ ಯಾವ ರೀತಿಯಾಗಿ ನೀವು ಬಣ್ಣವನ್ನು ತುಂಬುವುದನ್ನು ಈಗ ಹೇಳಿಕೊಟ್ಟಿದ್ದೇನೆ. ಆ ರೀತಿಯಾಗಿ ಈ ಹಣ್ಣಿನ ಚಿತ್ರಕ್ಕೆ ಮತ್ತು ಈ ಗುಡ್ಡ ಒಂದು ಸೂರ್ಯ ಸೂರ್ಯನಿಗೆ ಏನು ಮಾಡಬೇಕು, ನೀವು ಬಣ್ಣವನ್ನು ಕ್ರೇಯಾನ್ಸ್ ಬಣ್ಣದಿಂದಲೇ ತುಂಬಬೇಕು. ಇನ್ನು ಎರಡನೇ ಚಟುವಟಿಕೆ ನೋಡ್ರಿಲೆ, ಮಾದರಿಯಂತೆ ಒಂದೇ ಆಕಾರ ಮತ್ತು ಬಣ್ಣದಲ್ಲಿ ಇರುವ ಅಕ್ಷರಗಳನ್ನು ಗೆರೆ ಎಳೆದು ಹೊಂದಿಸುವಂತಿದೆ. ಈ ಒಂದು ಮಾದರಿಯನ್ನು ತೋರಿಸಿದ್ದಾರೆ. ಈಗ ಓ ಓ ಎಲ್ಲಿದೆ ಅಲ್ಲ ಅಲ್ಲಿ ನೋಡ್ರಿಲೆ, ಈ ರೀತಿಯ ಗೆರೆ ಎಳೆದನ್ನು ತೋರಿಸಿದ್ದಾರೆ. ಈ ಎರಡನೇ ಅಕ್ಷರ ಏನಿದೆ ನೋಡ್ರಿಲೆ, ಎರಡನೇ ಅಕ್ಷರ ಯಾವುದಿದೆ ಹೇಳಿ ನೋಡೋಣ. ಎರಡನೇ ಅಕ್ಷರ ಯಾವುದು? ಔ. ಯಾವುದಿದೆ? ಔ. ಆ ಒಂದು ಔ ಒಂದು ಅಕ್ಷರಕ್ಕೆ ಇಲ್ಲಿ ಔ ನೋಡ್ರಿಲೆ, ಇಲ್ಲಿ ಇದೆ ಇಲ್ಲ ಔ ನೋಡ್ರಿಲೆ, ಔ. ಈ ರೀತಿಯಾಗಿ ನೀವೇನು ಮಾಡಬೇಕು, ಗೆರೆಯನ್ನು ಎಳೆಯಬೇಕು. ಅದೇ ರೀತಿ ಮೂರನೇ ಅಕ್ಷರ ಯಾವುದಿದೆ ನೋಡ್ರಿಲೆ, ಮೂರನೇ ಅಕ್ಷರ ಹ. ಹ ಕೂಡ ನೀವೇನು ಮಾಡಬೇಕು, ಈ ರೀತಿಯ ಹಕ ಗೆರೆಯನ್ನು ಎಳೆಯಬೇಕು. ನಾಲ್ಕನೇ ಅಕ್ಷರ ಯಾವುದಿದೆ? ಶ. ನಾಲ್ಕನೇ ಅಕ್ಷರ ಶ ಇದೆ. ಅದಕ್ಕೆ ನೀವೇನು ಮಾಡಬೇಕು, ಈ ರೀತಿಯಾಗಿ ಶ ಅಕ್ಷರಕ್ಕೆ ನೀವೇನು ಮಾಡಬೇಕು, ಗೆರೆಯನ್ನು ಎಳೆಯಬೇಕು. ಶ ಅಕ್ಷರಕ್ಕೆ ಏನು ಮಾಡಬೇಕು, ಗೆರೆಯನ್ನು ಎಳೆಯಬೇಕು. ಈ ರೀತಿಯಾಗಿ ಕೆಲವೊಂದು ಇನ್ನು ನೀವು ಓ, ಔ, ಹ, ಶ ಕೆಲವು ಮತ್ತು ಅಕ್ಷರಗಳಿವೆ, ಅವುಗಳಿಗೂ ಕೂಡ ಈ ರೀತಿಯಾಗಿ ನೀವು ಗೆರೆಯನ್ನು ಎಳೆಯಬೇಕು.
ಈ ಮುಂದೆ ನೋಡ್ರಿ, ಮೂರನೇ ಚಟುವಟಿಕೆ ಏನಿದೆ ನೋಡ್ರಿ. ಈ ಅಕ್ಷರಗಳನ್ನು ಬಾಣದ ಗುರುತಿನಂತೆಯೇ ಹೇಳಿಕೊಳ್ಳುತ್ತಾ ಕೈ ಬೆರಳಾಡಿಸು. ಇಲ್ಲಿ ಓ, ಔ, ಹ, ಶ ಈ ನಾಲ್ಕು ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಏನು ಮಾಡಿದ್ದಾರೆ ಮಾಡಿದ್ದಾರೆ ಅಂದ್ರೆ ಬಾಣದ ಗುರುತನ್ನು ಕೊಟ್ಟಿದ್ದಾರೆ. ಈ ಬಾಣದ ಗುರುತಿನ ಒಂದು ಪ್ರಕಾರನೇ ಕೈ ಬೆರಳಾಡಿಸಬೇಕು. ನೋಡ್ರಿ, ನಾ ತೋರಿಸ್ತೀನಿ ನೋಡ್ರಿ. ಓ, ಓ, ಔ, ಔ, ಹ, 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 ಶ, ಶ. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಓ, ಔ, ಹ, ಶ ಇವುಗಳನ್ನ ಕೈ ಬೆರಳಾಡಿಸುವ ಮೂಲಕ ಓದಬೇಕು. ಅದೇ ರೀತಿಯಾಗಿ ನೀವು ಇವುಗಳ ಮೇಲೆ, ಈ ಅಕ್ಷರಗಳ ಮೇಲೆ ಏನು ಮಾಡಬೇಕಂದ್ರೆ ಕಲ್ಲು, ಬೀಜ, ಅದೇ ರೀತಿಯಾಗಿ ಕೆಲವು ಧಾನ್ಯಗಳನ್ನು ಅವುಗಳನ್ನಿಟ್ಟು ನೀವು ಅಕ್ಷರಗಳನ್ನು ಗುರುತಿಸಬೇಕು. ಇಷ್ಟು ಈ ಒಂದು ಅಭ್ಯಾಸದ ಹಾಳೆಯಾಗಿದೆ. ಈ ಮುಂದಿನ ಅಭ್ಯಾಸದ ಹಾಳೆಯನ್ನು ನೋಡೋಣ. ನೋಡ್ರಿ, ಮುಂದಿನ ಅಭ್ಯಾಸದ ಹಾಳೆಯಲ್ಲಿ ಏನಿದೆ ನೋಡ್ರಿ ಮಕ್ಕಳೇ, ನಿನಗಿಷ್ಟವಾದ ಬಣ್ಣ ಹಾಕು ಅಂತಿದೆ. ನಿನಗಿಷ್ಟವಾದಂಥ ಬಣ್ಣ ಹಾಕು. ಒಂದು ನಾನು ಓ ಅಕ್ಷರದ ಒಂದು ಬಣ್ಣವನ್ನು ಕ್ರೇಯಾನ್ಸ್ ಬಣ್ಣದಿಂದ, ನಿಮಗಿಷ್ಟವಾದಂಥ ಬಣ್ಣದಿಂದ ತುಂಬಬೇಕು. ಒಂದು ಓ ಅಕ್ಷರವನ್ನು ಬಣ್ಣವನ್ನು ಯಾವ ರೀತಿಯಾಗಿ ತುಂಬೋದು ನೋಡ್ರಿ, ಇಲ್ಲಿ ತೋರಿಸ್ತೀನಿ ನೋಡ್ರಿ. ಓ, ಓ ಈ ರೀತಿಯಾಗಿ ನೀವು ಏನು ಮಾಡಬೇಕು, ಈ ಅಕ್ಷರಗಳಿಗೆ ಕ್ರೇಯಾನ್ಸ್ ಬಣ್ಣದಿಂದ ಬಣ್ಣವನ್ನು ಈ ರೀತಿಯಾಗಿ ಹಾಕಬೇಕು. ಔ, ಹ, ಶ ಈ ಅಕ್ಷರಗಳಿಗೆ ನೀವೇ ಬಣ್ಣವನ್ನು ಈ ರೀತಿಯಾಗಿ ಹಾಕಬೇಕು. ಇನ್ನು ಮುಂದಿನ ಚಟುವಟಿಕೆ ಏನಿದೆ ನೋಡೋಣ. ಈ ಕೆಳಗಿನ ಚಿತ್ರಗಳನ್ನು ಗುರುತಿಸಿ ಓದಿ ಬರೆಯಿರಿ ಅಂತಿದೆ. ಈ ಕೆಳಗಿನ ಚಿತ್ರಗಳನ್ನು ಗುರುತಿಸಿ ಓದಿ ಬರೆಯಿರಿ. ಈ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಆ ಚಿತ್ರಕ್ಕೆ ಸಂಬಂಧಪಟ್ಟಂಥ ಪದಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಮೊದಲನೇದು ಏನಿದೆ? ಓಟ. ಏನಿದೆ? ಓಟ. ಓಲಗ, ಓಲಗ. ಶರ, ಶರ. ಶಯನ, ಶಯನ. ಹವಳದ ಸರ, ಹವಳದ ಸರ, ಹಯ ಹಯ. ಈ ರೀತಿಗೆ ಏನು ಮಾಡಬೇಕು? ಈ ರೀತಿಯಾಗಿ ಪದಗಳನ್ನು ಓದುತ್ತಾ ನೀವು ಬರೆಯಬೇಕು. ಇನ್ನು ಮುಂದೆ ನೋಡ್ರಿ, ಈ ಕೆಳಗಿನ ಪದಗಳನ್ನು ಸ್ಪಷ್ಟವಾಗಿ ಹೇಳುತ್ತಾ ದುಂಡಾಗಿ ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲೂ ಕೂಡ ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಸ್ಪಷ್ಟವಾಗಿ ಹೇಳುತ್ತಾ ನೀವೇನು ಮಾಡಬೇಕು? ದುಂಡಾಗಿ ಬರೆಯಬೇಕು. ಮೊದಲನೇದೇನಿದೆ? ಹಯ. ಏನಿದೆ? ಹಯ. ನೋಡ್ರಿ, ಹ ಯ ಹಯ. ಈಶ, ಶಯನ, ಔರಸ ಔರಸ, ದಶದಳ, ಪರವಶ ಪರವಶ, ವಶ ವಶ, ಶತಕ, ದಶಕ, ಶತಶರ, ಹರಹರ ಹರಹರ, ಆಟದ ಓಟ ಆಟದ ಓಟ, ಹವಳದ ಸರ ಹವಳದ ಸರ, ಕಮಲಳ ಸರ ಕಮಲಳ ಸರ, ಓಲಗ ಓಲಗ. ಈ ರೀತಿಯಾಗಿ ಏನು ಮಾಡ್ಬೇಕು ನೀವು? ಒಂದು ಓ ಔ ಹ ಅಕ್ಷರಗಳನ್ನು, ಅದೇ ರೀತಿ ಈ ಅಕ್ಷರಗಳಿಗೆ ಸಂಬಂಧಪಟ್ಟಂತಹ ಪದಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ದಿನಾಲು ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.